मारवाटी 10-10 करके मारवाटी में लीग की काली होल्ड होल्ड वन हो रहा है मेन होल्ड मार को हो पर अच्छा दोबारा और कुछ ಲೇಟ್ ಮಾಡಬೇಡಿ ನನಗೆ ಅಲ್ಲಿ ಲೇಟ್ ಆಗುತ್ತೆ ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕ ಸಿ ಸಿಎಂ ಓ ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇ ನಿರ್ಣಯ ಆಗ್ತದೆ ಅದನ್ನು ನೋಡ್ಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ ಹ್ಮ್ ರೈತ ಸಂಘದವ್ರು ಇಲ್ಲಿಯವರೆಗೆ ಬಹಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬಕ್ಕಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ ಹೋಗ್ತಾ ಇದ್ರ ಕುಂತೀನಿ ತಮ್ಮನ್ನು ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ ಅದು ಹೋಗ್ಬೇಟಿಗೆ ಮಾಡ್ಬೇಡಿದ್ರು ಒತ್ತಡ ಆ ರೀತಿ ಈ ರೀತಿ ಏನು ಒತ್ತಡ ಇರುವುದಿಲ್ಲ ನಿನ್ನೆ ಎಚ್ ಕೆ ಪಾಟೀಲ್ ಹೋಗಿದ್ರು ಇರುದೇ ಅಲ್ಲ ಆ ಸಂದರ್ಭದಲ್ಲಿ ಪ್ರಯತ್ನ ಎಲ್ಲರೂ ಮಾಡಬೇಕಾಗ್ತದೆ ಸಹಕಾರ ಮಾಡಬೇಕಾಗ್ತದೆ ಸಚಿವರು ಮಾಡಬೇಕಾಗ್ತದೆ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದು ಏನಂದ್ರೆ ಸಿಚುವೇಶನ್ ಹಾಲ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ ಇದನ್ನ ಕೂಲ್ ಮಾಡ್ಕೊಂಡು ರಸ್ತೆ ತಡೆ ಮಾಡ್ಕೊಂಡು ಸಂಘರ್ಷಕ್ಕಾಗ್ಬಿಟ್ಟು ಸಾಮ್ರಸ್ಯದಿಂದ ಹೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇಲ್ಲಿ ಬೇಡ ನಾನು ಅವ್ರ ಜೊತೆ ಮಾತಾಡ್ತೀನಿ ರಿಕ್ವೆಸ್ಟ್ ದರ ಕೊಡೋದು ನಮ್ ಕೈಯಾಗಿಲ್ಲ ರೀ ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು ಎಫ್ ಆರ್ ಪಿ ಯಾರ ಕೈಯಲ್ಲಿದೆ ನಮ್ಮವ್ರು ಇವತ್ ನೀವೇನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವರಿದ್ದಾರೆ ದುರ್ದೈವ ಇನ್ನೂರಿಗೆ ಅವ್ರ ಹೆಸರೇ ತಗ್ದಿಲ್ಲ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಯಾರು ಗೊತ್ತಿಲ್ಲ ನಿಮ್ಗೆ ನಾವಲ್ಲ ಹೇಳುದಲ್ಲಪ್ಪ ನಿಜ ನಾನು ಅವ್ರ ಆರೋಪ ಮಾಡಿದ್ದ ಪ್ರತಿಕ್ರಿಯೆ ಕೊಡಕ್ಕೆ ಬಂದಿಲ್ಲ ಸರ್ ಸಮಸ್ಯೆ ಬಗೆಹರಿಸಿ ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವ್ ಎಫ್ ಆರ್ ಪಿ ನಿದ್ದೆ ಮಾಡೋರ್ ಯಾರು ಕೇಂದ್ರ ಸರ್ಕಾರ ಅವ್ರ ತಿರುಗ ದೇಶಕ್ಕೆ ನಿದ್ದೆ ಆಗಿದೆ ಅಲ್ರಿ ದೇಶಕ್ಕೆ ಎಫ್ ಆರ್ ಪಿ ನಿದ್ದೆ ಅವ್ರು ಈಗ ಅದನ್ನ ಬಗೆಹರಿಸ್ಬೇಕಾಗಿದೆ ಅವ್ ಇನ್ನು ಹೆಚ್ಚಿನ ಬೇಡಿಕೆ ಇದೆ ಸಾಧ್ಯ ಆದಷ್ಟು ನಾವು ಪ್ರಯತ್ನ ನಾಳೆ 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 ನಾವು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ